ದೇವ್ರು ನನ್ನ ಜೊತೆ ಚಮಕ್ ಕೊಡೋಕ್ಕೆ ಆಟ ಆಡ್ತೈತೆ. ಇದೊಂದು ದೊಡ್ಡ ಅಪರಾಧನ ಇಲ್ಲಿ ಕೇಳ್ಕೊ ಬಂದಿರೋದು, ಸಾರಿ ಅಲ್ಲಿ ಕೇಳ್ಕೊ ಬಂದಿರೋದು. ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು. ಜಿರಳೆ ಮರಿಗಳು ಯಾರ ಮನೇಲಾದ್ರೂ ಇರಕ್ ಸಾಧ್ಯನಾ? ನಮ್ಮ ಮನೇಲೂ ಎ ಸಿ ರೂಮ್ ಐತೆ. ಆರೋಗ್ಯ ಜೊತೆ ಚೆಲ್ಲಾಟ. ಮನೆ ಕೊಚ್ಕೊಂಡು ಎಲ್ಲಿ ಹೋಗಿರ್ತೈತೋ ಅನ್ಕೊಂಡ್ರೆ ಕಸದ ಬುಟ್ಟಿ ಅಂತ ಹೇಳ್ಬೇಕು. Your health issues. ಆಲೂಗಡ್ಡೆ ಕೊರೋನಾ ಬಂದೈತೆ ಆಲೂಗಡ್ಡೆಗೆ. ಏನೇ ನಿನ್ ಗಂಡ ಬಂದಾಗೆಲ್ಲ ಮಾವಿನಕಾಯಿ ಎತ್ಕೊ ಬರ್ತಾನೆ ಅಂತಾರೆ. ಪಾನಿಪುರಿ ಮೇ ಪಾನಿ ಪಾನಿಪುರಿ ಫ್ರಿಡ್ಜ್ ರೇಟ್ ಕೇಳಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಇದು ಇನ್ನೂ ಜೀವಂತವಾಗೈತೆ. ಇಲ್ಲ ನಾನಿರ್ಬೇಕಾದ್ರೆ ನಮ್ಮನೆ ಮೇಲೆ ಓಡಾಡೋ ಧೈರ್ಯ ಯಾರಿಗೈತೆ? ಅಪರಿಚಿತ ನಿಮ್ಮನ್ಸಲ್ಲಿ ಪರ್ಮನೆಂಟ್ ಪೇಷಂಟು. ಫೇಸ್ ಪ್ಯಾಕು ಮೋಡಕ್ಕೂ ಮಳೆಗೂ ಸಂಬಂಧ ಇಲ್ಲ. ತಕ್ಷಣ ಬೆಳಗಾಗ್ಬಿಟ್ಟೆ ಅಂತ ನಾನು ಫೇಕ್ ನ್ಯೂಸ್ ಎಲ್ಲ ಕೊಡೋಕ್ಕೋಗಲ್ಲ. ಬ್ಯೂಟಿ ಮೇಂಟೈನ್ ಮಾಡೋಣ ಅಂತ ಫ್ರೆಂಡ್ಸ್. ನಿಮ್ಮ ಮುಖದ ತ್ವಚೆ ಬೆಳ್ಳಗಾಗಬೇಕೇ? ನಮ್ಮ ಟಾಮ ಮುಖಕ್ಕೆ ಯಾರೋ ಮಸಿ ಬಳ್ದು ಕಳ್ಸವ್ರೆ. ನಾನೇ ಐಶ್ವರ್ಯ ರೈ, ನೀವೇ ದೀಪಿಕಾ ಪಡುಕೋಣೆ. ಇದು ನನ್ನ ಸೀಕ್ರೆಟ್ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ ಇವತ್ತು. ಅಯ್ಯೋ ನಾನು ಬದುಕಬೇಕು, ನಾನು ಕೋವಿಶೀಲ್ಡ್ ಹಾಕ್ಸ್ಕೊಬಿಟ್ನಲ್ಲ ಅಂತ. ಮದುವೆದಾಗಿಂದ ಐತೆ, ಜೊತೆಲೇ ಬಂದೈತಲ್ಲ ತಲೆನೋವು. ಟಾಮ್, ನೀನ್ ಕೋವಿಶೀಲ್ಡ್ ಹಾಕ್ಸ್ಕೊಂಡಾ? ನಿಮ್ಗೇನ್ ಬುದ್ಧಿ ಇಲ್ವಾ? ಹೆಣ್ಮಕ್ಳ ಬೆಲೆ ಗೊತ್ತಿಲ್ವಾ? ಅಕ್ಕ ತಂಗಿರಿಲ್ವಾ? Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಮೂರು ಗಂಟೆ ಮೇಲೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ನೆನ್ನೆ ಶಿವ ಊರಲ್ಲಿ ಇರಲಿಲ್ಲಲ್ಲ, ರಾತ್ರಿ ಗೊತ್ತಲ್ವ ನಿಮಗೆ ನನ್ನ ಧೈರ್ಯ ಎಷ್ಟಿದೆ ಅಂತ. ಫುಲ್ ಗಡಗಡ ವೈಬ್ರೇಷನು, ಒಂದು ಸಣ್ಣ ಸೌಂಡ್ ಕೇಳಿದ್ರು ಗಡಗಡ ಥರ ಆಗಿತ್ತು ಪರಿಸ್ಥಿತಿ. ಹಂಗಾಗಿ ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ, ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು, ತಲೆಲ್ಲ ಇಟ್ಕೊಂಡಿತ್ತು. ಹಂಗಾಗಿ ಬೆಳಗಿಂದ ಆರಾಮಾಗಿ ನಿದ್ದೆ ಮಾಡಿ ಈಗೆದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಶುಕ್ರವಾರ, ವಾರ ಅಂತೂ ಮಾಡೋಕ್ಕಾಗಲ್ಲ ಅನ್ನಿಸ್ತೈತೆ. ಯಾಕಂದರೆ ಗುಡುಗು ಎಲ್ಲ ಸ್ಟಾರ್ಟ್ ಆಗೈತೆ. ಆದರೂ ನಾನು ಖುಷಿ ಪಡಲ್ಲ ಫ್ರೆಂಡ್ಸ್ ಮಳೆ ಬರ್ತೈತೆ ಅಂತ. ಯಾಕಂದರೆ ದೇವ್ರು ನನ್ನ ಜೊತೆ ಚಮಕ್ ಕೊಡೋಕ್ಕೆ ಆಟ ಆಡ್ತೈತೆ. ಫುಲ್ ಗುಡುಗು ಮಿಂಚು ಎಲ್ಲ ಬರುತ್ತೆ, ಮಳೆ ಬರಲ್ಲ. ಆಟ ಆಡಿಸ್ತಾರೋದು ಇದೆಲ್ಲ ದೇವ್ರು ನನಗೆ. ಖುಷಿ ಪಡೋಷ್ಟರಲ್ಲಿ ಫುಲ್ಲು ನೆಕ್ಸ್ಟ್ ಮಿನಿಟೇ ಬಿಸಿಲು ಬಂದಿರ್ತೈತೆ ಫುಲ್ಲು. ಬೈ ಚಾನ್ಸ್ ಮಳೆ ಬಂದ್ರೂ ಈಗ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಒಂಥರ ಕಾದಿರೋ ಹೆಂಚ್ ಮೇಲೆ ನೀರು ಹಾಕ್ತೀವಲ್ಲ, ಆ ಥರ ಬಂದು ಹೋಗ್ಬಿಟ್ಟು ಫುಲ್ ಇನ್ನೂ ಬಿಸಿಲು ಅಬೆ ಬರೋ ಥರ ಮಾಡ್ತೈತೆ. ಅದಕ್ಕೋಸ್ಕರ ನಾನು ಖುಷಿ ಪಡ್ತಾಯಿಲ್ಲ. ನೀವು ಚಮಕ್ ಕೊಡ್ತಾಯಿರಿ, ನಾವು ಕೊಡ್ಸ್ಕೊತಾ ಇರ್ತೀವಿ ಅಂತ. ಅದೇನೋ ಹೇಳ್ತಾರಲ್ಲ ಫ್ರೆಂಡ್ಸ್, ಆಗಿನ ಕಾಲದಲ್ಲೆಲ್ಲ ಹೇಳ್ತಾಯಿದ್ರು ವಯಸ್ಸಾಗಿರೋರೆಲ್ಲ, ಮುಂದೆ ಪಾಪಿಗಳು ಜಾಸ್ತಿ ಆಗ್ತಾರೆ, ಬರ ಬರುತ್ತೆ ಬರ ಬರುತ್ತೆ ಅಂತ. ಬರ ಬಂತು, ನಾನೇನು ಪಾಪ ಮಾಡಿದ್ದೀನಿ? ನಾನೇನು ಪಾಪ ಮಾಡಿಲ್ಲ ಫ್ರೆಂಡ್ಸ್. ಈ ನರ್ಸರಿಗೆ ಬಂದಾಗಿಂದ ಒಂದು ಐನೂರು ಸೊಳ್ಳೆ ಸಾಯಿಸಿರ್ಬೋದು. ಅದು ಯಾಕೆ ಸಾಯಿಸ್ತೆ ಅಂದರೆ, ಸೊಳ್ಳೆಗಳು ನನ್ನ ಕಚ್ಚಿ ನನ್ನ ರಕ್ತ ಕುಡಿದ್ರೆ ಅವು ಪಾಪ ಸುತ್ಕೊಳ್ಳುತ್ತಲ್ಲ, ಅವು ಪಾಪದಿಂದ ಸುತ್ಕೊಳ್ಳೋದನ್ನ ತಪ್ಸೋಕ್ಕೋಸ್ಕರ ಅವುಗಳನ್ನ ಸಾಯಿಸಿ ನಾನು ಪಾಪ ಸುತ್ಕೊಂಡೆ ಅಷ್ಟೇ. ಇದೊಂದು ದೊಡ್ಡ ಅಪರಾಧನ, ನನ್ನ ಪಾಪಿ ಆಗ್ಬಿಟ್ನ, ಅದಕ್ಕೆ ಈ ಥರ ಬರ ಬಂದೈತಾ. ದೊಡ್ಡ ದೊಡ್ಡ ಮಾತೆಲ್ಲ ಬರ್ತೈತೆ ಫ್ರೆಂಡ್ಸ್. ಯಾಕೆ ಇವತ್ತು ಇಲ್ಲಿ ಬಂದೆ ಅಂದರೆ, ನೋಡಿ ನನ್ನ ಫ್ರೆಂಡ್ಸ್, ನಮ್ಮನೆ ಇರೋದು ಅಲ್ಲಿ, ಇಲ್ಲಿ ಬಂದಿರೋದು ಸುಮ್ಮನೆ ಸುಮ್ಮನೆ ಅಂತಲ್ಲ, ಸೌದೆ ಎತ್ಕೊಳ್ಳೋಕೆ ಬಂದಿದ್ದೀನಿ. ಬೈ ಚಾನ್ಸ್ ಮಳೆ ಬಂದಿಲ್ಲ ಅಂದರೆ ನೀರು ಕಾಯಿಸ್ಕೊಳ್ಳುವ ಅಂತ. ಇವತ್ತು ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಡ್ತೀನಿ. ಅಡುಗೆ ಅಂತೂ ಮಾಡಲ್ಲ ಫ್ರೆಂಡ್ಸ್, ಯಾಕೆಂದರೆ ಬೆಳಗ್ಗೆನೇ ಮಾಡಿಟ್ಬಿಟ್ಟು ಫುಲ್ ಕುಂಭಕರ್ಣನ ತಂಗಿ ಆಗಿಬಿಟ್ಟಿದೆ. ಸಂಜೆಗೂ ಅದೇ ಆಗುತ್ತೆ. ನೀವು ಕೇಳಿದ್ರಲ್ಲ ಫ್ರೆಂಡ್ಸ್, ಇಬ್ಬರು ಸಿಸ್ಟರ್ಸ್ ಕೇಳಿದ್ರಿ fridgetour ಮಾಡಿ fridgetour ಮಾಡಿ ಅಂತ. ನಿಮ್ಮ ಧೈರ್ಯ, ನನಗೇನು ಟೂರ್ ಮಾಡೋಕ್ಕೇನು ತೊಂದರೆ ಇಲ್ಲ, ಅದು ನಿಮ್ಮ ಧೈರ್ಯ. ಏನು ಹೆದರ್ಕೋಬೇಡಿ ಅಂತ ಕೇಳಿಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಂಗೆ ಜೊತೆಗೆ ಫ್ರಿಜ್ ಕ್ಲೀನು ಮಾಡ್ಕೊಬಿಡೋಣ, ಯಾಕಂದ್ರೆ ಭಯಂಕರನ ತೋರಿಸಿದ ಮೇಲೆ ಕ್ಲೀನ್ ಮಾಡಲಿಲ್ಲ ಅಂದರೆ ನೀವೇ ಬೈತೀರಾ ನನಗೆ, ಅದಕ್ಕೋಸ್ಕರ. ಮತ್ತು ನೆನ್ನೆ ವೀಡಿಯೋ ನೋಡಿಬಿಟ್ಟು ತುಂಬ ಜನ ಸಪೋರ್ಟ್ ಮಾಡಿದ್ರಿ, ತುಂಬ ಜನ ನಿಮ್ಮ ಲೈಫ್ಗೆ ಕನೆಕ್ಟ್ ಆದ್ರಿ. ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ನಾನೊಬ್ಬಳೇ ಈ ಥರ ಕಷ್ಟಗಳು ನನಗೆ, ಅಂದರೆ ನಾನೊಬ್ಬಳೇ ಅಂತಲ್ಲ, ಅಂದರೆ ಗೊತ್ತಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಬೇರೆಯವ್ರ ಹೆಣ್ಮಕ್ಳು ನನ್ನ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದಾರೆ, ತಂದೆ ತಾಯಿ ಇಲ್ಲದೆ ಇರೋರು, ಇದ್ರೂ ತಂದೆ ತಾಯಿ ಸಪೋರ್ಟ್ ಮಾಡದೇ ಇರೋರು, ಈ ಥರ ಎಲ್ಲ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಸಬ್ಸ್ಕ್ರೈಬರ್ಸಲ್ಲಿ ಜಾಸ್ತಿ ಜನ ಇದ್ದಾರೆ ನನ್ನ ಥರನೇ ಲೈಫು ಲೀಡ್ ಮಾಡ್ತಾರವರು. ಖುಷಿ ಆಯಿತು, ಜೊತೆಗೆ ಬೇಜಾರಾಯಿತು. ಹೆಣ್ಮಕ್ಳಂದ್ರೇ ಇಷ್ಟೇನಾ ನಮ್ಮ ಜೀವನ ಅಂತೆಲ್ಲ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇಲ್ಲಿ ಕೇಳ್ಕೊಬಂದಿರೋದು, ಸಾರಿ ಅಲ್ಲಿ ಕೇಳ್ಕೊಬಂದಿರೋದು, ಇಲ್ಲಿ ಬರ್ದಿರೋದು ತಪ್ಸೋಕ್ಕಾಗಲ್ಲ. ಇರೋ ತನಕ ಹೆಂಗೋ ಜೀವನ ಮಾಡಬೇಕು. ಅದು ಕೇಳೋದು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ. ಎಷ್ಟೇ ಕಷ್ಟ ಬಂದರೂ ಎದುರಿಸ್ತೀವಿ. ಗುಡ್ಗಂಗಿದ್ರೆ ಗುಡುಗು, ಇಲ್ಲ ಮಳೆ ಬೀಳು, ಸುಮ್ಮನೆ ಗುಡುಗಿಸ್ಬಿಟ್ಟು ನನಗೆ ಡಿಸ್ಟರ್ಬ್ ಮಾಡಬೇಡ. ಈಗೇನಂದರೆ ಫ್ರೆಂಡ್ಸ್, ಹೊಸ್ದಾಗಿ ಯಾರೆಲ್ಲ ನೀವು ವಿಡಿಯೋ ನೋಡ್ತೀರ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನಂತ ಕ್ಲಿಕ್ ಮಾಡಿ. ಒಳ್ಳೇದಾಗುತ್ತೆ ಬಿಡಿ ಫ್ರೆಂಡ್ಸ್. ಇಷ್ಟು ಪಾತ್ರೆ ಎತ್ತಾಕೊಂಡ್ಮೇಲೆ ಇವತ್ತು ನನ್ನ ಹಣೆ ಬರಹ ಒಳ್ಳೇದಾದಂಗೆ. ಬನ್ನಿ ಫ್ರೆಂಡ್ಸ್, ಮೊದಲು ಮನೆ ಕೆಲಸದಿಂದ ಫ್ರಿಜ್ ಟೂರಿಂದ ಸ್ಟಾರ್ಟ್ ಮಾಡೋಣ. ಫ್ರಿಡ್ಜ್ ಅಲ್ಲ ಅದು, ಅದೊಂಥರ ಹಾರಿಬಲ್ ಹೋಮ್ ಇದ್ದಂಗೆ. Hi Tom, Tom, ಹ್ಞೂ ಹ್ಞೂ ನೋ ರೆಸ್ಪೆಕ್ಟು. ರೆಸ್ಪೆಕ್ಟ್ ಅನ್ನೋ ಅನ್ಸ್ ಪದಕ್ಕೆ ಉತ್ತರನೂ ಗೊತ್ತಿಲ್ಲ ನನಗೆ ಅವನಿಂದ. ನಮ್ಮ ಮನೆಗೆ ಸ್ವಾಗತ ಮಾಡೋರು ಯಾರೂ ಇಲ್ಲ, ನಾನೇ ಸ್ವಾಗತ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅಲ್ಲಿ ದೊಡ್ಡ ಕುಕ್ಕರಲ್ಲಿ ಸಾಂಬಾರು, ಹ್ಞೂ ಅಷ್ಟೇ ಫ್ರೆಂಡ್ಸ್. ನಿಮ್ಮ ಧೈರ್ಯದ ಮೇಲೆ ಫ್ರಿಜ್ ಓಪನ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಒಂದು ಗ್ಲಾಸ್ ನೀರು ನಿಮ್ಮ ಕೈಲಿ ಇಟ್ಕೊಳ್ಳಿ. ಚಿಕ್ಕ ಮಕ್ಕಳು ಈ ಸೀನ್ ನೋಡ್ಬೇಕಾದ್ರೆ ಸ್ವಲ್ಪ ದೂರ ಇರಿ. ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು. ಟಂಟಡ ಟಂಟಡ. ಇದೇ ಫ್ರೆಂಡ್ಸ್, ಈ ದುರಂತನ ನೋಡಕ್ಕ ನೀವು ಕಾಮೆಂಟ್ ಮಾಡಿದ್ರಿ. ಇರಲ್ಲ ನಾರ್ಮಲ್ ಹೆಣ್ಮಕ್ಳು ಮನೇಲಿ ಇದ್ದಂಗೆ ಫ್ರಿಜ್ಜು ನಮ್ಮ ಮನೇಲಿ ಇರಲ್ಲ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ನೋಡಿ, ಯಾರ್ದಾದ್ರು ಫ್ರಿಜ್ಜಲ್ಲಿ ಈ ಥರ ಜಿರಳೆ ಮೊಟ್ಟೆ ಎಲ್ಲ ಇರುತ್ತಾ? ಇರಲ್ಲ. ಇದು ನಮ್ಮಲ್ಲಿ ಮಾತ್ರ ಸಾಧ್ಯ, ಇಲ್ಲೇನಿಲ್ಲ ಸದ್ಯ. ನೋಡಿ, ಈ ಥರ ಜಿರಳೆ ಮರಿಗಳು ಯಾರ ಮನೇಲಾದರೂ ಇರೋಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಫ್ರಿಜ್ ಟೂರು. ಇದನ್ನು ಕ್ಲೀನ್ ಮಾಡ್ಬೇಕೀಗ. ಯಾಕೆ ಆ ಥರ ಬಿಟ್ಬಿಡ್ತೀನಿ ಅಂದರೆ ಫ್ರೆಂಡ್ಸ್, ಆಗಾಗ ಬಟ್ಟೆನಲ್ಲಿ ಒರೆಸ್ಕೊಳ್ತಾನೆ ಇರ್ತೀನಿ, ವಾರಕ್ಕೊಂದು ಎರಡು ಸಲ ಆದರೂ ಪೂಜೆ ಮಾಡೋ ದಿನ ಜಿರಳೆಗಳನ್ನ ಕ್ಲೀನ್ ಮಾಡ್ತೀನಿ. ಆದ್ರೆ ಅದು ಫ್ರಿಜ್ಜಲ್ಲಿ ಹೋಗಿ ಹೆಂಗೆ ಸಾಯ್ತವೆ ಅಂತಾನೆ ನನಗೆ ಅರ್ಥ ಆಗ್ತಾಯಿಲ್ಲ. ಗೊತ್ತು ತಾನೇ ಫ್ರಿಜ್ಜೊಳಗೆ ಹೋದ್ರೆ ಫ್ರೀಸ್ ಆಗ್ಬಿಟ್ಟು ಸಾಯ್ತೀವಿ ಅಂತ, ಮತ್ತೆ ಯಾಕೆ ಡೈಲಿ ಹೋಗ್ಬೇಕು? ನನಗಂತೂ ತಲೆನೋವು ಬಂದೈತೆ. ಈಗ ಅದನ್ನು ಕ್ಲೀನ್ ಮಾಡಬೇಕು. ಕೆಲವ್ರಿಗೆ ಅಸಹ್ಯ ಅನ್ಸ್ಬೋದು, ಫ್ರಿಜ್ ಒಳಗೆ ಐಟಮ್ಸ್ ಎಲ್ಲ ಇಟ್ಕೊಡ್ತಾರೆ ಜಿರಳೆನೋ ಆಯ್ತಲ್ಲ ಅಂತ. ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ಬೆಳಗ್ಗೆ ಹೋದರೆ ಬೆಳಗ್ಗೆ ಎದ್ರೆ ವೀಡಿಯೋ ಮಾಡೋದು, ಕೆಲ್ಸಕ್ಕೆ ದಡ ಬಡ ಓಡೋಗೋದು, ಸಂಜೆ ಬಂದು ಹಿಂಗೆ ಭಯಂಕರವಾಗಿ ರೀಲ್ಸ್ ಮಾಡೋದು, ಮತ್ತೆ ನೈಟೆಲ್ಲ ನಿದ್ದೆಗೆಟ್ಕೊಂಡು ಎಡಿಟ್ ಮಾಡೋದು, ಇದೇ ಆಗ್ತಿದೆ ಜೀವನ. ಅದಕ್ಕೆ ಇವತ್ತು ಕ್ಲೀನ್ ಮಾಡೋಣ ಬನ್ನಿ. Thank you so much sisters, ಇಬ್ಬರು ನಾನು fridgetour ಮಾಡಿ ಅಂದಿದ್ದಕ್ಕೆ. ನಿಮ್ಮಿಂದ ಇವತ್ತು ಫ್ರಿಡ್ಜನ್ನ ಒಂದು ಗತಿಗೆ ತರೋ ಪ್ರಯತ್ನ ಮಾಡ್ತಾ ಇದ್ದೀನಿ ಇವತ್ತು. ಹಾ, ನಮ್ಮನೇಲೂ ಎ ಸಿ ರೂಮ್ ಐತೆ, ಎಷ್ಟು ಈ ಐಟಮ್ಸ್ ಎಲ್ಲ ತೆಗೆದು ಆಚೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಮಲಗ್ಬಿಡೋಣ ಅನ್ನೋಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ತೆಗೆದು ಆಚೆ ಇಟ್ಕೊತೀನಿ ಫಸ್ಟು. ಏನೋ ಒಂದು ಸುಮಾರಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಹೇಳಿದ್ರಲ್ಲ ತರಕಾರಿ ಇಟ್ಕೊಳ್ಳೋಕೆಲ್ಲ ಬಾಕ್ಸ್ ತಗೊಳ್ಳಿ ಅಂತ, ತಗೊಳ್ತೀನಿ ಫ್ರೆಂಡ್ಸ್. ಇದನ್ನ ನೆನೆಸ್ಬಿಟ್ಟು ನೀರು ಸೋಸ್ಬಿಟ್ಟು ಇಟ್ಟಿದ್ದೀನಿ. ಪಾನಿಪುರಿ ಚಾಲೆಂಜ್ ಮಾಡೋಣ ಅಂತ ಇಟ್ಟಿದ್ದೀನಿ. ನೋಡಿದ್ರೆ ಶಿವ ಅಲ್ಲಿ ಇಲ್ಲಿ ತಪ್ಸ್ಕೊಂಡು ಹೋಗ್ತೈತೆ. ಮಾಡೋಣ ಒಂದಿನ. ಅವರೆಕಾಳು ಕ್ಲೀನ್ ಇಷ್ಟು ಅಂದರೆ ಅಲಸಂದೆ ಕಾಳು ಅವರೆಕಾಳು ಎರಡು ಮಿಕ್ಸ್ ಆಗೈತಲ್ಲ, ಇಷ್ಟು ಅವರೆಕಾಳನ್ನ ಆಗಾಗ ಟೈಮ್ ಸಿಕ್ತಾಗ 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 ಪ್ಲೇಟ್ಗೆ ಹಾಕೊಂಡು ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಎರಡನ್ನೂ ಸಪ್ರೇಟ್ ಮಾಡೋಣ ಅಂತ. ಇನ್ನಿಷ್ಟು ಉಳ್ಕೊಂಡೈತೆ, ಇದೊಂದು ಎರಡು ಮೂರು ತಿಂಗಳಲ್ಲಿ ಸಪ್ರೇಟ್ ಮಾಡ್ಬಿಡ್ತೀನಿ. ಒಂದೇ ದಿನ ಕೆಲಸ ಮಾಡ್ಬೇಕಂತ ರೂಲ್ಸ್ ಐತಾ ಫ್ರೆಂಡ್ಸ್. ಬೇಳೆ ಕವರೆಲ್ಲ ಮಾಮೂಲಿ ಕವರಲ್ಲೇ ಇಟ್ಕೊಳ್ತೀನಿ ಫ್ರೆಂಡ್ಸ್, ಬಾಕ್ಸಲ್ಲಿ ಇಡಲ್ಲ. ಬಾಕ್ಸಲ್ಲಿ ಇಟ್ಟರೆ ಬೇಗ ಹುಳ ಆಗ್ಬಿಡ್ತೈತೆ. ಇಲ್ಲಿ ಹುರುಳಿಕಾಳು ಅಲಸಂದೆ ಕಾಳು ಇಷ್ಟು ಸಪ್ರೇಟ್ ಮಾಡಿದ್ದೀನಿ, ಅದರಲ್ಲಿ ಅವರೆಕಾಳು ಇಷ್ಟು ಸಪ್ರೇಟ್ ಮಾಡಿದ್ದೀನಿ. ಫ್ರಿಜ್ ಏನು ತೊಳೆಯಕ್ಕೆ ಹೋಗಲ್ಲ ಫ್ರೆಂಡ್ಸ್, ಅಂದರೆ ಇದು ಐಟಮ್ಸ್ ಎಲ್ಲ ತೊಳೆಯಕ್ಕೆ ಹೋಗಲ್ಲ. ಗಲೀಜೇನಾಗಲಿಲ್ಲ, ಬಟ್ಟೆಲ್ಲ ಒರೆಸ್ಕೊಳ್ತೀನಿ ಅಷ್ಟೇ. ಮಳೆ ಬರೋ ಥರ ಬೇರೆ ಐತೆ, ಅದಕ್ಕೆ ಯಾಕೆ ಅಂತ ಕಪ್ ಕವರ್ ಇಟ್ಕೊಬಿಡಿ ಫ್ರಿಜ್ಜಲ್ಲಿ ಅಂತ ಹೇಳಿದ್ರಿ ಫ್ರೆಂಡ್ಸ್ ನೀವು. ಆದರೆ ನಾನು ಇದರಲ್ಲೇ ಇಟ್ಟಿದ್ದೀನಿ. ನೆನ್ನೆನೇ ಹಿಂಗೆ ಗುಡುಗ್ತಾ ಇತ್ತು ಫ್ರೆಂಡ್ಸ್. ನೆನ್ನೆ ಸಂಜೆ ಸ್ವಲ್ಪ ಹನಿನೂ ಬಿತ್ತು. ನಾನಿವತ್ತು ಬರ್ತಾರೋ ಗುಡುಗುಗೆ ನಮ್ಮ ಮನೆಗೆ ಕೊಚ್ಕೊಂಡು ಎಲ್ಲಿ ಹೋಗಿರ್ತೈತೋ ಅನ್ಕೊಂಡ್ರೆ ಏನಿಲ್ಲ. ನೆಕ್ಸ್ಟ್ ಮೇಕೆ ಸೆಕೆಂಡ್ ಫುಲ್ ಸೆಕೆ. ಇದು ಹೊಸ ಹುಣಸೆಹಣ್ಣು, ಜಜ್ಜಕ್ಕಾಗಲ್ಲ ಫ್ರೆಂಡ್ಸ್. ಇಟ್ಟಿದ್ದೀನಿ. ಒಣಮೆಣ್ಸಿನ್ಕಾಯಿ, ಒಣ ಹುರ್ಗಡ್ಲೆ ಜಾಸ್ತಿ ಇತ್ತು, ತಿಂದು ತಿಂದು ಇಷ್ಟು ಮಾಡಿದ್ದೀನಿ. ಬೇಸಿಗೆ ಟೈಮಲ್ಲಿ ಹುರ್ಗಡ್ಲೆ ತಿನ್ನಬಾರ್ದು, ಜಾಸ್ತಿ ಬಾಯಾರಿಕೆ ಆಗ್ತೈತೆ, ಮತ್ತೆ ರಕ್ತ ಕಡಿಮೆ ಆಗ್ತೈತೆ ದೇಹದಲ್ಲಿ ಹುರ್ಗ ತಿಂದರೆ. ನಮ್ಮನೆ ಎಷ್ಟೊಂದು ಹುರುಳಿಕಾಳು ಐತೆ, ನನಗೆ ಗೊತ್ತಿಲ್ಲ ಎಷ್ಟೊಂದು ಹುರುಳಿಕಾಳು ಇರೋದು ಫ್ರೆಂಡ್ಸ್. ಇದು ತಗೊಂಡು ನಾಲ್ಕು ವರ್ಷ ಆಗ್ತಾ ಬಂತು. ಓಪಲ್ ಸ್ಮೆಲ್ ಸಕ್ಕತ್ತಾಗೈತೆ, ಬಾಡಿ ಲೋಷನ್ನು ಅದು ಯೂಸ್ ಮಾಡಲ್ಲ, ಮಾಡೋದು ಕೂಲಿ ಕೆಲಸ. ಅದರಲ್ಲಿ ಪರ್ಫ್ಯೂಮು ಲೋಷನ್ ಎಲ್ಲ ಹಾಕೊಂಡು ಹೋದ್ರೆ ಅಷ್ಟೇ. ದೀಪದ ಎಣ್ಣೆ, ಕಡಲೆ ಹಿಟ್ಟು ಎಲ್ಲ ಕಸ ಅಲ್ಲ ಫ್ರೆಂಡ್ಸ್, ಇದು ಫ್ರಿಡ್ಜ್ ಅಂತ ಹೆಸರಿಡಬಾರ್ದು. ನಮ್ಮನೆ ಫ್ರಿಡ್ಜ್ಗೆ ಕಸದ ಬುಟ್ಟಿ ಅಂತ ಇಡಬೇಕು. ಮಸಾಲಾಸ್, ಕಾರ್ನ್ಫ್ಲೋರ್ಸ್, ಗಸಗಸೆಸ್, fish kebab masalas and this one chaat masalas. I know very much English friends, but I don't talk. Why ಅಂದರೆ your health issues. ಮೆಂತೆಸ್, ಇದೇನಪ್ಪ ಏನು ತರಕಾರಿ ಇದು? ಆಲೂಗಡ್ಡೆ. ಕೊರೋನಾ ಬಂದೈತೆ ಆಲೂಗಡ್ಡೆಗೆ.
ಮೀಶೋದಲ್ಲಿ ಬುಕ್ ಮಾಡಿ ತಗೊಂಡಿದ್ದು ಫ್ರೆಂಡ್ಸ್. ಅಂದರೆ ಗ್ಲಾಸು ಸ್ಕ್ರ್ಯಾಚ್ ಆಗಬಾರ್ದು, ಏನಾದರೂ ಬಾಕ್ಸ್ಗಳು ಅದು ಇದು ಇಡ್ತೀವಲ್ಲ ಅದಕ್ಕೆ. ಇದು ಮಾವಿನಕಾಯಿಗಳು ಫ್ರೆಂಡ್ಸ್, ಶಿವ ಊರಿಂದ ತಂದಿರೋದು. ಮಾವಿನಕಾಯಿ ಏನಕ್ಕಾದ್ರೂ ಶಿವ ತರ್ತೈತು ಅನ್ನಿಸ್ತಿದೆ ಫ್ರೆಂಡ್ಸ್. ಮೊನ್ನೆ ಎಲೆಕ್ಷನ್ ಊರಿಗೆ ಹೋಗಿದ್ನಲ್ಲ, ಅಜ್ಜಿಗಳೆಲ್ಲ ಕೇಳ್ತಾರೆ, ಏನೇ ನಿನ್ ಗಂಡ ಬಂದಾಗೆಲ್ಲ ಮಾವಿನಕಾಯಿ ಎತ್ಕೊ ಬರ್ತಾನೆ ಹ್ಞೂ ಅಂತಾರೆ. ಅಲ್ಲಿ ಹ್ಞೂ ಅಂದಕ್ಕೆ ಏನೈತೆ ಅಲ್ಲಿ ಮಾವಿನಕಾಯಿ ತಿನ್ನೋಕ್ಕೂ ಸ್ವಾತಂತ್ರ್ಯ ಇಲ್ಲ ಫ್ರೆಂಡ್ಸ್. ರೋಡ್ ಸೈಡ್ ಹೋಗ್ಬೇಕಾರೆಲ್ಲ ಹಂಗೆ ಬಾಯಲ್ಲಿ ನೀರು ಬರ್ತಾ ಇರ್ತೈತೆ ಅಕ್ಕಪಕ್ಕ ಮಾವಿನಕಾಯಿ ಅಂಗಡಿಗಳು ನೋಡಿದ್ರೆ, ತಗೊಂಡು ತಿನ್ನೋಕೆ ಸ್ವಾತಂತ್ರ್ಯ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಮದುವೆ ಮುಂಚೆ ಪ್ರೆಗ್ನೆಂಟ್ ಆಗೋ ಹೆಣ್ಮಕ್ಳೇ ಬೆಸ್ಟು ಅನ್ನಿಸ್ತೈತೆ. ಮಕ್ಕಳೆಲ್ಲ ವಿಡಿಯೋ ನೋಡ್ತಾರೆ, ಅಯ್ಯೋ ದೇವರೇ. ಶಿವರ ಊರ್ ಕಡೆ ಕಪ್ ಕವರೇ ಜಾಸ್ತಿ ಬಳಸ್ತಾರೆ ಫ್ರೆಂಡ್ಸ್, ಯಾಕಂತಾನೆ ಗೊತ್ತಿಲ್ಲ. ಹಾ ಎಲ್ಲ ತೋತಾಪುರಿನೇ. ಇದು ಚಿಕ್ಕ ಚಿಕ್ಕದಾಗೈತೆ, ಬಲ್ತಿದ್ರೆ ಉಪ್ಪಿನ ಖಾರ ಹಾಕ್ಬೋದಿತ್ತು. ಸಖತ್ತಾಗೈತೆ. ತಿನ್ನುವ ತಿನ್ನುವ, ಇದಕ್ಕೂ ಒಂದು ಟೈಮ್ ಬರುತ್ತೆ. ಇದು ನನ್ನ ಫೇವ್ರೆಟ್ ಪಾನಿಪುರಿ ಪೇಸ್ಟ್ ಫ್ರೆಂಡ್ಸ್. ಒಬ್ರು ಸಿಸ್ಟರು ಪಾನಿಪುರಿ ಮೇ ಪಾನಿ ಪಾನಿಪುರಿ ಮಾಡಿ ಅದು ಪೇಸ್ಟ್ ಹೆಂಗ್ ಮಾಡೋದು ಅಂತಾನು ಶೇರ್ ಮಾಡ್ಕೊಳ್ಳಿ ಅಂದ್ರು. ಆದ್ರೆ ಇದು ನಾನು ಮಾಡಿದಲ್ಲ, ಅದೇ ನನ್ನ ಚಾನಲ್ ಹೇಳ್ತಾ ಇರ್ತೀನಲ್ಲ ದಿವ್ಯಾಕ್ಕ ಯೂಟ್ಯೂಬರ್, ಅವ್ರು ಕಳ್ಸ್ಕೊಟ್ಟಿದ್ದು ಕಳ್ಸಿದ್ದು. ಅವ್ರ ಹತ್ರ ಕೇಳ್ಕೊಂಡು ಒಂದಿನ ಮಾಡ್ತೀನಿ ಫ್ರೆಂಡ್ಸ್. ಇದನ್ನ ಖಾಲಿ ಮಾಡ್ಬಿಟ್ಟು ಒಂದಿನ ಮಾಡೋಣ. ಈಗ ಬಟ್ಟೆ ಒರೆಸ್ಕೋತೀನಿ. ನಿಜ ಹೇಳ್ಬೇಕಂದ್ರೆ fridgetour fridgeclean ಮಾಡೋಕ್ಕೆ ಮೇನ್ ರೀಸನ್ನೇ ಸೆಕೆ. ಬಾಕಿ ಟೈಮಲ್ಲಿ ಹಿಂಗೆ ತಕ್ಕೊಂಡು ಕುತ್ಕೊಂಡ್ರೆ ಶಿವ ಸಂಸ್ಕೃತ ಬರ್ತದೆ ಶಿವ ಬಾಯಲ್ಲಿ. ಅದಕ್ಕೆ ಕ್ಲೀನ್ ಮಾಡೋ ನೆಪದಲ್ಲಿ ಒಂದು ಅರ್ಧ ಅವರ್ ಹಿಂಗೆ ಕುತ್ಕೊಳ್ಳೋಣ ಅಂತ. ಮೋಡ ಫುಲ್ ಮುಚ್ಕೊಂತು ಫ್ರೆಂಡ್ಸ್, ಆದರೂ ಇಷ್ಟಕ್ಕೆ ತಡೆಕಾಗ್ತಿಲ್ಲ. ಫ್ರಿಜ್ಜು ರೇಟ್ ಕೇಳಿದ್ರಲ್ಲ friends, this is fridge buying I buying buying ಅಂತ ಏನಂತಾರೆ ಫ್ರೆಂಡ್ಸ್ ಗೊತ್ತಿಲ್ಲ. ನಾವು ಬೈ ಮಾಡಿದ್ದು ಹದಿನಾರು ಸಾವಿರಕ್ಕೆ. ಇದು ತಗೊಂಡು ಆರು ವರ್ಷ ಆಯಿತು. ಕಂಪನಿ ಬಂದು ಗೋದ್ರೇಜ್ ಗೋದ್ರೇಜ್ ಬಟ್ ಕ್ವಾಲಿಟಿ ಚೆನ್ನಾಗಿಲ್ಲ. ಇದ್ರ ಮೇಲೆ ಐಸ್ ಇಡ್ತೀವಲ್ಲ ಫ್ರೆಂಡ್ಸ್, ಐಸ್ ಕ್ಯೂಬ್ಸ್ ಎಲ್ಲ ಒಂದೊಂದ್ಸಲ ಐಸ್ ಕ್ಯೂಬ್ ಎಲ್ಲ ಫುಲ್ಲು ಐಸ್ ಕವರ್ ಆಗ್ಬಿಡ್ತೈತೆ ಫುಲ್ಲು. ಆಗ ಇಲ್ಲಿ ಮದ್ ಮಧ್ಯೆ ಒಂದು ಬಟನ್ ಇರ್ತೈತೆ, ಅದನ್ನ ಆಫ್ ಮಾಡಿದ್ರೆ ಎಲ್ಲ ಕರ್ಬಿಟ್ಟು ಹಿಂದೆಗಡೆ ಒಂದು ಡಬ್ಬಿ ಇರ್ತೈತೆ, ಅದ್ರೊಳಗೆ ನೀರು ನೀರು ಲೋಡ್ ಆಗ್ತೈತೆ. ಆದರೂ ಇರಲಿ, ತಗೋಬಿಟ್ಟು ಇನ್ನೇನು ಬಿಸ್ ಬಿಸಾಕಕ್ಕಾಗಲ್ಲ ಅಂದ್ಬಿಟ್ಟು ಇಟ್ಟಿದ್ದೀವಿ. ಟೋಪಿ ಹಾಕ್ತಾರೆ ಆಗಾಗ ನಮಗೂ. ಟೋಪಿ ಜೊತೆಗೆ ತಿರುಪತಿ ನಾಮನೂ ಹಾಕ್ತಾರೆ, ಹಾಕ್ಸ್ಕೋಬೇಕು ದಡ್ರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳಿದ್ದ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾಡ್ತೀನಿ ಮಾಡ್ತೀನಿ, ನಾನು ಮಾಡಲ್ಲ ಅಂತ ಇಲ್ಲ ಫ್ರೆಂಡ್ಸ್. ಎಲ್ಲರೂ ಹೇಳಿದ್ದು ಏನೇನು ಹೇಳಿದ್ರಿ ಅದು ಇದೆಲ್ಲ ವೀಡಿಯೋಸ್ ಮಾಡ್ತೀನಿ. ಸ್ವಲ್ಪ ನಾನು ಈ ಥರ ಫ್ರೀಯಾಗಿ ಸಿಗಬೇಕು ಅಷ್ಟೇ. ಹುಣ್ಸೆಹಣ್ಣು ಒಣಮೆಣ್ಸಿನ್ಕಾಯಿ ಇದ್ರಲ್ಲಿ ತುಂಬಿಡ್ತೀನಿ. ಇದ್ರಲ್ಲಿ ಹೇಳ್ಬೇಕಂದ್ರೆ ತರಕಾರಿಗಳು ಇಡೋ ಜಾಗ, ಆದರೆ ನಾನು ಇದು ಇಡ್ತೀನಿ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇಲ್ಲೇ ಇಡಬೇಕು ಅಂತ ನನ್ನ ಮೈಂಡ್ ಹೇಳ್ತೈತೆ, ಅದಕ್ಕೆ ಹಂಗೆ ಮಾಡ್ತೀನಿ.
ಸೆಕೆ ತಡೆಯೋಕ್ಕಾಗ್ತಾಯಿಲ್ಲಪ್ಪ ಸ್ವಾಮಿ. ವೈಟ್ ಕವರ್ ಇಲ್ಲ, ಅದಕ್ಕೆ ಬ್ಲ್ಯಾಕ್ ಕವರ್ ಇಡ್ತಾ ಇದ್ದೀನಿ. ಚೇಂಜ್ ಮಾಡಬೇಕು ಅಂದರೆ ಎಲ್ಲ ಒಂದು ಕಡೆಯಿಂದ ಏನೇನು ಬೇಕು ಡಬ್ಬೆಗಳು, ತರಕಾರಿ ಹಾಕೊಳ್ಳೋಕೆ ಎಲ್ಲ ತೆಗಿಬೇಕು ಒಂದು ಕಡೆಯಿಂದ. ಅದಕ್ಕೋಸ್ಕರ ಹಿಂಗೆ ಹೆಂಗ್ ಬೇಕು ಹಂಗೆ ಇಟ್ಟಿರ್ತೀನಿ ಫ್ರೆಂಡ್ಸ್. ಆದರೆ ಎಲ್ಲ ತಗೊಂಡ್ಮೇಲೆ ನೀಟಾಗಿ ಜೋಡಿಸ್ಕೊಳ್ತೀನಿ ಆಯಿತಾ, ಏನು ಅನ್ಕೋಬೇಡಿ. ಹುಣ್ಸೆಹಣ್ಣು ಒಣ ಮೆಣಸಿನ್ಕಾಯಿ ಇಲ್ಲಾಯಿತು. ಫ್ರಿಜ್ ಹತ್ರ ಕೂತಿರೋ ಸೆಕೆ ಬರ್ತಿದೆ. ಈ ಬೇಳೆನೂ ಬಿಸಾಕ್ಬಿಡೋಣ ಅಂತ ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತಂದು ಒಂದೆರಡು ವರ್ಷ ಆಯ್ತೇನೋ, ತೋರಿಸ್ತೀನಿ ಹೆಂಗಿದೆ ಅಂತ. ಒಂಥರ ಟೇಸ್ಟು ಇಲ್ಲ ಫ್ರೆಂಡ್ಸ್ ಇದು ಬೇಳೆ, ಒಂಥರ ಒಂಥರ ಸ್ಮೆಲ್ ಬರ್ತೈತೆ ಸಾಂಬಾರು ಮಾಡಿದ್ರೆ. ಬಿಸಿಬೇಳೆ ಭಾತ್ ಮಾಡಿ ಖಾಲಿ ಮಾಡೋಣ ಅಂತ ಇಟ್ಟಿದ್ದೆ, ಒಂದೆರಡು ಸಲ ಮಾಡಿದೆ ಬಿಸಿಬೇಳೆ ಭಾತಿಗೆ ಸೆಟ್ ಆಗ್ತೈತೆ ಕರೆಕ್ಟಾಗಿ. ಅದಕ್ಕೆ ಬಿಸಾಕೋದು ಬೇಡ, ಇಡೋಣ. ಬೈ ಚಾನ್ಸ್ ಸಡನ್ನಾಗಿ ಏನೋ ಬೇಳೆ ಖಾಲಿ ಆಗ್ಬಿಟ್ರೆ ಮನೇಲಿ ಅದೇ ಬೇಕಾಗ್ಬೋದು ಅಂತ ಅನಿಸಿಕೆ, ನಮ್ಮ ಅನಿಸಿಕೆ. ಬೇಳೆಗಳೆಲ್ಲ ಈ ಥರ ಕವರಲ್ಲಿ ಕಟ್ಟಿ ಇದರಲ್ಲೇ ಇಟ್ಕೊಳ್ತೀನಿ ಫ್ರೆಂಡ್ಸ್, ಬಾಕ್ಸಲ್ಲಿ ಇಟ್ಕೊಳಕ್ಕೆ ಹೋಗಲ್ಲ. ಬಾಕ್ಸ್ ಕ್ಯಾಪ್ ಓಪನ್ ಮಾಡಿ ಸಾಂಬಾರ್ಗೆ ಹಾಕೋಷ್ಟು ಪೇಷನ್ಸ್ ನಮ್ಮ ಹತ್ರ ಇಲ್ಲ, ಅದಕ್ಕೋಸ್ಕರ ಅರ್ಜೆಂಟಿಗೆ ಸಿಗ್ತೈತೆ ಅಂತ ಅವರೆಕಾಳು ಇಲ್ಲೇ ಇಟ್ಕೊಳ್ತೀನಿ. ಹುರ್ಗಡ್ಲೆ ಟೈಮ್ಗೆ ಏನು ತಿನ್ನಕ್ಕಿಲ್ಲದೆ ಇದ್ದಾಗ ಸಡನ್ನಾಗಿ ಕೈಗೆ ಸಿಗ್ಬೇಕಲ್ಲ, ಅದಕ್ಕೆ ಇಲ್ಲಿ ಇಟ್ಕೋತೀನಿ. ಅವಲಕ್ಕಿ ಮೇಲೆ ಮೈದಾ ಮತ್ತು ಕಡಲೆ ಹಿಟ್ಟು ಸ್ವಲ್ಪ ಐತೆ. ಬಾಕ್ಸ್ಗಳಿಲ್ಲ ಫ್ರೆಂಡ್ಸ್, ಅದಕ್ಕೆ ಬಾಕ್ಸಲ್ಲಿ ಹಾಕಿ ಇಟ್ಕೋತಾ ಇದೆ. ಅದಕ್ಕೆ ಇದನ್ನ ಹಿಂಗೆ ಫೋಲ್ಡ್ ಮಾಡ್ಬಿಟ್ಟು ಇಡ್ತೀನಿ. ಎರಡನ್ನೂ ಈ ಥರ ಫೋಲ್ಡ್ ಮಾಡಿ ಈ ಥರ ಇಡ್ತೀನಿ. ಸಾಂಬಾರೆಣ್ಣೆ ಮತ್ತು ದೀಪದ ಎಣ್ಣೆ, ಸ್ವಲ್ಪ ಬೆಂಡೆಕಾಯಿ ಕ್ಯಾರೆಟ್ ಇಷ್ಟೇ ಇರೋದು ತರಕಾರಿ, ಕೊತ್ತಂಬರಿ ಸೊಪ್ಪು ಇಷ್ಟೇ ಇರೋದು. ಇಲ್ಲಿ ಇಡ್ತೀನಿ. ಬಟಾಣಿ ಯಾರಟ್ಟಮ್ಮ ಯಾರದು ಫೇವ್ರೇಟ್ ಪಾನಿಪುರಿ ಪೂರಿ ಇದು ಅಕ್ಕನೇ ಕಟ್ ಕಳಿಸಿದ್ದು. ಇದು ಸ್ವಲ್ಪ ಜಾಸ್ತಿ ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್, ತೂಕ ತೂಕ ಅಲ್ಲ, ಗಟ್ಟಿ ಇರ್ತೈತೆ, ಅಗಿಬೇಕಾದ್ರೆ ಸ್ಕಿನ್ಗೆಲ್ಲ ಚುಚ್ಕೋತೈತೆ. ಅದಕ್ಕೆ ಇದು ಇನ್ನೂ ಜೀವಂತವಾಗೈತೆ, ಇಲ್ಲಾಂದ್ರೆ ಕೊಳಂ ಸ್ವಾಹ. ಯಾರಟ್ಟಮ್ಮ ಬಿಲ್ಡಪ್ ಕೊಡ್ಬೇಡ ಹೇಳು. ನಮ್ಮ ಮನೆ ಮೇಲೆ ಯಾರೋ ಓಡಾಡ್ತಾರೆ ಫ್ರೆಂಡ್ಸ್. ಬಾಯ್ ಶಿವನೇ, ನಾನಿರ್ಬೇಕಾದ್ರೆ ನಮ್ಮನೆ ಮೇಲೆ ಓಡಾಡೋ ಧೈರ್ಯ ಯಾರಿಗೈತೆ? ಗಸಗಸೆಸ್ ಆಗಾಗ ಯಾರ ಸಡನ್ ಫ್ರೆಂಡ್ಸ್ ಬಂದರೆ ಟೀ ಪುಡೀಸ್, ಪಲಾವ್ ಸಾಮಾನ್ಸ್.
ಅಪರೂಪ ಗಾಳಿ ಗಾಳಿ ನೋಡಿ ಎಷ್ಟು ದಿನ ಆಗಿತ್ತಪ್ಪ, ನೋಡೋಕ್ಕಾಗಲ್ಲ ಗಾಳಿ ಬೀಸಿ. ಹಾಂ, ಫ್ರಿಜ್ ಹೇಳೋದಲ್ಲ ಫ್ರೆಂಡ್ಸ್, ಹದಿನಾರು ಸಾವಿರ ಇದು. ಇದು ತಗೊಂಡು ಆರು ವರ್ಷ ಮೇಲೆ ಆಯಿತು ಆಯಿತು. ಇವಾಗ ಇನ್ನೂ ಕಮ್ಮಿಗೆ ಸಿಗ್ಬೋದು ಅಂತ ಅನ್ಕೊಳ್ತೀನಿ. ಇದು ಗೋದ್ರೇಜ್ ತಗೋಬೇಡಿ ಫ್ರೆಂಡ್ಸ್, ಕ್ವಾಲಿಟಿ not good. ಈ ಥರ ಜೋಡಿಸಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಜೋಡಿಸಿದ್ರು ಜೋಡಿಸ್ತಿರೋ ಥರನೇ ಐತಲ್ಲ. ಏ ಟಾಮು ಅಲ್ಲ, ಅಪರಿಚಿತ ಟಾಮ್. ಅವನಿಗೂ ಖುಷಿ ಆಗ್ಬಿಟ್ಟೈತೆ ಮಳೆ ಬರ್ತೈತೆ ಅಂತ. ಸಖತ್ತಾಗಿದೆ ಫ್ರೆಂಡ್ಸ್. ಗಾಳಿ ಸ್ಟಾರ್ಟ್ ಆಯ್ತು ಅಂದ್ರೆ ಮನೆಯೊಳಗೆ ಹೋಗ್ಬೇಕಿಲ್ಲ ಅಂದ್ರೆ ತೆಂಗಿನಕಾಯಿ ಗರಿ ಎಲ್ಲ ಬಿದ್ದು ನಿಮ್ಮನ್ಸಲ್ಲಿ ಪರ್ಮನೆಂಟ್ ಪೇಷಂಟು. ಫಸ್ಟ್ ಗುಡುಗ್ ಬರ್ತೈತೆ, ಆಮೇಲೆ ಈ ಥರ ಗಾಳಿ ಬೀಸ್ತೈತೆ, ಆಮೇಲೆ ಒಂದ್ ಎರಡು ಹನಿ ಬೀಳ್ತೈತೆ, ಆಮೇಲೆ ಮಳೆ ನಿಂತೋಗ್ತೈತೆ. ಎಷ್ಟು ನೋಡ್ಲಿಲ್ಲ ಈ ಥರದ್ದು. ಹಾಯ್ ಫ್ರೆಂಡ್ಸ್, ಕೊನೆಗೂ ಮಳೆ ಬಂದಿಲ್ಲ, ಅದಕ್ಕೆ ಫೇಸ್ ಪ್ಯಾಕಾದ್ರೂ ಹಾಕ್ಕೊಂಡು ಮುಂದಿನ ಕೆಲಸ ನೋಡೋಣ ಅಂತ ಇದ್ದಿದ್ದೀನಿ. ಈಗ ನಾಲ್ಕೂವರೆ ಆಯಿತು, ಆದರೂ ಕತ್ಲೆ ಕತ್ಲೆನೇ ಐತೆ, ಸ್ವಲ್ಪ ಮೋಡ ಮುಚ್ಕೊಂಡೈತಲ್ಲ ಅದಕ್ಕೋಸ್ಕರ. ಪರವಾಗಿಲ್ಲ, ಫೇಸ್ ಪ್ಯಾಕು ಮೋಡಕ್ಕೂ ಮಳೆಗೂ ಸಂಬಂಧ ಇಲ್ಲ. ಇವತ್ತೊಂದು ಸ್ಪೆಷಲ್ ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಅರಿಶಿನ, ಚಂದನ, ಅಲೋವೆರಾ ಇಷ್ಟೇ ಅಲ್ಲ, ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಸ್ತು ತಗೋಬೇಕು. ಟಂಟಡ ಕಲರ್ ನೋಡಿದ್ರೆ ಏನನ್ಸುತ್ತೆ ಫ್ರೆಂಡ್ಸ್? ಬೇಸಿಗೆಯಲ್ಲಿ ಪಕ್ಕಾ ಆರೆಂಜ್ ಜ್ಯೂಸು, ಮೂಸಂಬಿ ಜ್ಯೂಸು ಅಂತ ಅನ್ಕೊಳ್ತಾ ಇದ್ದೀರಾ, ಫ್ರೂಟು ಮ್ಯಾಂಗೋ ಜ್ಯೂಸು ಅಂತ ಅಲ್ಲ, ಕ್ಯಾರೆಟ್ ಜ್ಯೂಸ್. ಕ್ಯಾರೆಟ್ನ ರುಬ್ಬಿ ತಗೊಂಡಿದ್ದೀನಿ. ಈ ಜ್ಯೂಸ್ನ ಬರೀ ಈ ಜ್ಯೂಸಲ್ಲೇ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ರೆ ಒಂದು ಐದು ನಿಮಿಷ ಸಖತ್ತಾಗಿ ಬೆಳ್ಳಗಾಗ್ತೀವಿ. ಅದಕ್ಕೆ ಇವಿಷ್ಟನ್ನು ಜೊತೆಗೆ ತಗೊಂಡಿದ್ದೀನಿ. ಇವಿಷ್ಟು ಹಾಕಿದ್ರೆ ಇನ್ನೂ ಬೆಳ್ಳಗಾಗ್ತೀನಿ, ಅದಕ್ಕೋಸ್ಕರ ಹಂಗಲ್ಲ ಫ್ರೆಂಡ್ಸ್, ಫೇಸ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಒಂದು ಸ್ವಲ್ಪ ಅರಿಶಿನ, ಅಲೋವೆರಾ, ಚಂದನ. ಚಂದನ ಗಂಧಕ್ಕೆ ಅಂಗಡಿಗಳಲ್ಲಿ ಸಿಗುತ್ತೆ ಫ್ರೆಂಡ್ಸ್, ಅದು ತಗೊಳ್ಳಿ. ಪ್ಯೂರ್ ಚಂದನ ಬರುತ್ತಲ್ಲ ಫ್ರೆಂಡ್ಸ್, ಕಟ್ಟಿಗೆಯಿಂದ ತೇದ್ಬಿಟ್ಟು ಹಾಕೋತಾರೆ, ಅದು ಹಾಕ್ಕೋಬೋದು. ನಮಗೆ ಅದೆಲ್ಲ ಸಿಗಲ್ಲ, ಸಿಗುತ್ತೆ ಆನ್ಲೈನಲ್ಲೆಲ್ಲ ಇದೆ, ಅದೆಲ್ಲ ತಗೊಂಡಿಲ್ಲ, ಪೌಡ್ರ್ ತಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕ್ಯಾರೆಟ್ ಜ್ಯೂಸು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮತ್ತು ಕುಡಿಯೋದ್ರಿಂದನೂ ಅಷ್ಟೇ ನಾವು ವೈಟ್ ಆಗ್ತೀವಿ. ಕುಡಿದ್ರೆ ಫುಲ್ ವೈಟ್ ಆಗ್ತೀವಿ ಫ್ರೆಂಡ್ಸ್. ಒಂದು ಕುಡಿಬೇಕು ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಡೈಲಿ ಕ್ಯಾರೆಟ್ ಒಂದೊಂದು ಜ್ಯೂಸ್, ಒಂದೊಂದು ಕ್ಯಾರೆಟ್ ತೊಗೊಂಡು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಯಾರಿಗಾದ್ರೂ ಬೆಳ್ಳಗಾಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ. ನಾವೆಲ್ಲ ಟ್ರೈ ಮಾಡಿದ್ವಿ ಒಂದು ವಾರ ಹದಿನೈದು ದಿನ ಅಷ್ಟೇ ಫ್ರೆಂಡ್ಸ್, ಅದೆಲ್ಲ ಟ್ರೈ ಮಾಡೋದು. ನಾನು ಲೈಫ್ ಲಾಂಗ್ ಟ್ರೈ ಮಾಡೋಕ್ಕೋಗಲ್ಲ. ಟ್ರೈ ಮಾಡಿದರೆ ಒಳ್ಳೇದಾಗ್ತಿತ್ತು, ಆದರೆ ಹೀಟ್ ಜಾಸ್ತಿ ಫ್ರೆಂಡ್ಸ್. ಕ್ಯಾರೆಟು ಮತ್ತು ಬೀಟ್ರೋಟು ಎರಡೂ ಮಿಕ್ಸ್ ಮಾಡಿ ಜ್ಯೂಸ್ ಮಾಡಿ ಕುಡಿತಾ ಇದ್ದೆ, ಆಮೇಲೆ ಬಿಟ್ಬಿಟ್ಟೆ. ಯಾಕೆ ಬೇಕು ಇರೋ ಕಲರ್ ಸಾಕು ಅಂತ. ಮುಖನೇ ತೊಳಿದೆ ಫೇಸ್ ಪ್ಯಾಕ್ ರೆಡಿ ಮಾಡ್ತಾಯಿದ್ದೀನಿ. ಮತ್ತೆ ಫ್ರೆಂಡ್ಸ್ ಒಂದು ನಿಮಿಷ, ಚಂದನ ಸ್ಮೆಲ್ ಗಮ್ಮಂತೈತೆ. ಹಚ್ಕೊಂಡಿದ ತಕ್ಷಣ ಒಂಥರ ಕಲರ್ ಚೇಂಜ್ ಆಯ್ತಲ್ಲ, ತಕ್ಷಣ ಬೆಳ್ಳಗಾಗ್ಬಿಟ್ಟೆ ಅಂತ ನಾನು ಫೇಕ್ ನ್ಯೂಸ್ ಎಲ್ಲ ಕೊಡೋಕ್ಕೋಗಲ್ಲ. ಆಗಾಗ ಟ್ರೈ ಮಾಡ್ತಾ ಇರ್ಬೇಕಷ್ಟೇ ನಾವು ಬೆಳ್ಳಗಾಗ್ಬೇಕಂದ್ರೆ.
ವಾತಾವರಣ ಜಾಸ್ತಿ ಚಳಿ ಚಳಿ ಐತೆ ಫ್ರೆಂಡ್ಸ್ ಇವತ್ತು. ಮನೆ ಒಳಗೆ ಮಾತ್ರ ಫುಲ್ಲು ಬಾಣಲಿ ಒಳಗಡೆ ಮಲ್ಕೊಂಡಂಗೈತೆ, ಅಂದರೆ ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಮಲ್ಕೊಂಡಂಗೆ ಇರ್ತೈತೆ. ಆಚೆ ಕಡೆ ಕೋಲ್ಡ್ ಆಗೈತೆ, ಸ್ವಲ್ಪ ಗಾಳಿ ಎಲ್ಲ ಬೀಸ್ತಲ್ಲ, ಅದಕ್ಕೋಸ್ಕರ. ಮಳೆ ಅಂತೂ ಇಲ್ಲ, ಕೇಳ್ಕೊಬೇಡಿ ಈ ವರ್ಷ. ಸುಮ್ಮನೆ ಅದೆಲ್ಲ ನಮ್ಮ ಭ್ರಮೆ, ಮಳೆ ಬರ್ತೈತೆ ಅನ್ನೋದು. ಬೇರೆ ಕಡೆ ಎಲ್ಲ ಬರ್ತೈತೆ, ಈ ಕಡೆ ಬರ್ತಾ ಇಲ್ಲ, ಪರವಾಗಿಲ್ಲ. ಈ ವಾತಾವರಣಕ್ಕೆ ಬಜ್ಜಿ ಬೋಂಡ ಏನೇನೋ ನೆನಪಾಗ್ತೈತೆ, ಬಟ್ ಬೇಡ, ಬ್ಯೂಟಿ ಮೇಂಟೈನ್ ಮಾಡೋಣ ಅಂತ ಫ್ರೆಂಡ್ಸ್. ಒಂದೆರಡು ದಿನ ಆಯಿಲ್ ಫುಡ್ ಏನೂ ತಿನ್ನೋದು ಬೇಡ, ಎರಡು ದಿನಕ್ಕೆ ಬ್ಯೂಟಿ ಮೇಂಟೈನಿಂಗ್ ಬೇರೆ. ಚೆನ್ನಾಗಿ ಕಾಣಿಸ್ತೈತಲ್ಲ ಹಚ್ಕೊಂಡ್ರೇನೆ ಹಾಗೆ ಫ್ರೆಂಡ್ಸ್, ಚಂದನ ಹಚ್ಕೊಂಡ್ರೆ ಸಖತ್ತಾಗಿ ಕಾಣಿಸ್ತೈತೆ. ಬರೀ ಚಂದನೂ ತೇದ್ಬಿಟ್ಟು ಹಚ್ಕೊಳ್ತಾ ಇದ್ರೆ ಮುಖಕ್ಕೆ ವಾರಕ್ಕೊಂದೆರಡು ಸಲ ಚೆನ್ನಾಗಾಗ್ತೈತೆ ಮುಖ ಎಲ್ಲ ಸ್ಮೂತಾಗಿ ನೈಸಾಗಿ. ಸದ್ಯ ನನ್ನ ಮುಖದಲ್ಲಿ ಏನು ಜಾಸ್ತಿ ಪಿಂಪಲ್ಸ್ ಇಲ್ಲ, thank god. ನಿಮ್ಮ ಮುಖದ ತ್ವಚೆ ಬೆಳ್ಳಗಾಗಬೇಕೇ? ಇದನ್ನು ಉಪಯೋಗಿಸಿ. ಸೈಡ್ ಎಫೆಕ್ಟ್ ಆದರೆ ನನಗೆ ಕೇಳಬೇಡಿ, ಸೈಡ್ ಎಫೆಕ್ಟ್ ಏನಾಗಲ್ಲ ಫ್ರೆಂಡ್ಸ್. ನಾನು ಹಚ್ಕೊಳ್ತೀನಿ ಆಗಾಗ, ನನಗೆ ಜಾಸ್ತಿ ಇಷ್ಟ ಈ ಫೇಸ್ ಪ್ಯಾಕು. ಈ ಕ್ಯಾರೆಟ್ ಜ್ಯೂಸ್ನ ಕುಡಿಯಲ್ಲ ಫ್ರೆಂಡ್ಸ್, ಫುಲ್ಲು ಕೈಗೆಲ್ಲ ಈ ಥರ ಹಾಕ್ಕೊಳ್ತೀನಿ. ಟಾಮ ನಿನ್ನ ಮುಖ ತೋರ್ಸು ಸ್ವಲ್ಪ, ಈ ಕಡೆ ಈ ಕಡೆ ತೋರ್ಸು. ನೋಡಿ ಫ್ರೆಂಡ್ಸ್, ನಮ್ಮ ಟಾಮ ಮುಖಕ್ಕೆ ಯಾರೋ ಮಸಿ ಬಳ್ದು ಕಳ್ಸವ್ರೆ. ಒಲೆ ಒಳಗೆ ಇವನೇ ನುಗ್ಗಿರ್ತಾನೆ ಎಲ್ಲ ನಾನು ಆ ಕಡೆ ಈ ಕಡೆ ಹೋದಾಗ. ಫ್ರೆಂಡ್ಸ್, ಈಗ ಡ್ರೈ ಆಗೋಷ್ಟರಲ್ಲಿ ಸ್ವಲ್ಪ ಪಾತ್ರೆ ಐತೆ, ತೊಳ್ಕೊಂಬಿಡ್ತೀನಿ, ಅಷ್ಟರಲ್ಲಿ ಡ್ರೈ ಆಗ್ತೈತೆ ಫ್ರೆಂಡ್ಸ್. ಈ ಥರ ಡ್ರೈ ಆಗಬೇಕು. ಯಾರಾದ್ರೂ ಮಕ್ಕಳು ನೋಡಿದ್ರೆ ಭೂತ ಅಂತ ಹೆದರ್ಕೋಬೇಕು. ಈ ಥರ ಆದಮೇಲೆ ಈ ಥರ ಒರೆಸಿದ್ರೆ ಪೌಡ್ರ್ ಥರ ಬರ್ತೈತೆ. ಈಗ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡ್ರೆ ನಾನೇ ಐಶ್ವರ್ಯ ರೈ, ನೀವೇ ದೀಪಿಕಾ ಪಡುಕೋಣೆ. ನೀವು ಟ್ರೈ ಮಾಡಿದ್ಮೇಲೆ ಪಡ್ಕೊಣೆ ಆಗ್ತೀರಾ. ಓಕೆ ಫ್ರೆಂಡ್ಸ್, ಫ್ರೆಶ್ ಆಗಿಬಿಟ್ಟು ತೋರಿಸ್ತೀನಿ ಹೆಂಗಾಗಿದೆ ಅಂತ. ಮಳೆ ಸ್ವಲ್ಪ ಅಂದರೆ ಎಲೆ ಮೇಲೆಲ್ಲ ಸ್ವಲ್ಪ ಸ್ಪ್ರೇ ಮಾಡ್ತೀರಲ್ಲ, ಆ ಥರ ಬಿದ್ದೈತೆ, ಅದಕ್ಕೋಸ್ಕರ ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಫೇಸ್ ವಾಶ್ ಆದ್ಮೇಲೆ ನೋಡಿ, ನಾನೇನು ಕ್ರೀಮ್ ಹಚ್ಚಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಸಂಜೆ ಹೊತ್ತು ಕ್ರೀಮ್ ಹಚ್ಚಿದ್ರೆ ವೇಸ್ಟ್ ಅಲ್ವಾ, ಯಾಕೆ ಹೊರಗಡೆ ಏನು ಹೋಗಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಕುಂಕುಮ ಇಟ್ಕೊಂಡು ಬೊಟ್ಟಿಟ್ಕೊಂಡಿದ್ದೀನಿ ಅಷ್ಟೇ. ಚೆನ್ನಾಗಿ ಆಗ್ತೈತೆ ಫ್ರೆಂಡ್ಸ್. ಅದನ್ನ ಯಾರಿಗಾದ್ರೂ ಜಾಸ್ತಿ ಪಿಂಪಲ್ಸ್ ಇದ್ರೆ ಇದನ್ನ ಮಿಸ್ ಮಾಡದೆ ಟ್ರೈ ಮಾಡಿ, ಪಕ್ಕಾ ವರ್ಕ್ ಆಗ್ತೈತೆ, ಅದಕ್ಕೆ ನಾನೇ ಗ್ಯಾರಂಟಿ. ಯಾಕಂದ್ರೆ ನನ್ನ ಮುಖ ಇಲ್ಲೇ ಐತಲ್ಲ ಫ್ರೂಪ್ಗೆ, ಅದಕ್ಕೋಸ್ಕರ. ಏನ್ ಮಾಡ್ತಿದ್ದೀನಿ ಅಂದ್ರೆ ಈಗ ಸಂಜೆ ಆರು ಗಂಟೆ ಆಗ್ಬಿಡ್ತು, ತಲೆ ಆರಿಸ್ತಾ ಇದ್ದೀನಿ. ಆ ತಲೆ ಆರಿಸ್ತಿಲ್ಲ ಅಂದ್ರೆ ತಲೆನೋವು ಹಿಡ್ಕೊಳ್ತೈತೆ. ಆಮೇಲೆ ನನ್ನ ಸೀಕ್ರೆಟ್ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ ಇವತ್ತು, ಈ ಥರ ಫ್ಯಾನ್ ಹಾಕೊಂಡು ಈ ಥರ ತಲೆ ಆರಿಸ್ಕೊಂಡು ನನಗೆ ನಾನೇ ಹೀರೋಯಿನ್ ಥರ ಫೀಲ್ ಆಗ್ತಾ ಇರ್ತೀನಿ ಆಗಾಗ, ರೀಲ್ಸ್ ಅದು ಇದು ಮಾಡ್ಕೊಂಡು ಈ ಥರ ಹುಚ್ಚು ಆಗಾಗ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಡಾಕ್ಟ್ರಿಗೆ ಸಹ ಇದಕ್ಕೆ ಪರಿಹಾರ ಕಂಡುಹಿಡಿಯೋಕ್ಕಾಗಲಿಲ್ಲ. ಈಗ ಶಿವ ಎಲ್ಲೋಗೈತೆ ಅಂದರೆ ಊಟ ತರಕ್ಕೆ ಹೋಗೈತೆ ಫ್ರೆಂಡ್ಸ್. ಯಾಕೋ ಕಾಳು ಸಾರು ತಿನ್ನೋಕ್ಕಾಗ್ತಾ ಇಲ್ಲ, ಇತ್ತೀಚೆಗೆ ಹೋಟ್ಲೂಟ ಜಾಸ್ತಿ ಆಗ್ತೈತೆ. ಈಗಿರೋ ವೆಯ್ಟಿಗೂ ಹೋಟ್ಲೂಟ ತಿಂದು ಇನ್ನೊಂಚೂರು ದಪ್ಪ ಆಗ್ಬಿಟ್ರೆ ಮುಗೀತು ನನ್ನ ಕತೆ. ಅದ್ರ ಪರವಾಗಿಲ್ಲ, ಇರೋದೊಂದು ಅಷ್ಟು ದಿನ ಇದ್ರೆ ಇರೋದು ಹೋದ್ರೆ ಹೋಗೋದು, ಈ ಥರ ಒಂದು ಯೋಚನೆ, ಆ ಥರ ಒಂದು ಯೋಚನೆ. ತಿಂಡಿ ವಿಷಯದಲ್ಲಿ ಮಾತ್ರ ಫ್ರೆಂಡ್ಸ್, ಅಯ್ಯೋ ಇದ್ರೆ ಇರೋದು ಹೋದ್ರೆ ಹೋಗೋದು, ಇರೋದು ಮೂರು ದಿನ ಚೆನ್ನಾಗಿ ತಿಂದು ಸಾಯೋಣ ಅಂತ. ಬೇರೆ ವಿಷಯದಲ್ಲಿ ಮಾತ್ರ ಇವಾಗ ಕೋವಿಶೀಲ್ಡ್ ಹಾಕ್ಸ್ ಹಾಕ್ಸ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಅದೆಲ್ಲ ಏನೋ ಸೈಡ್ ಎಫೆಕ್ಟ್ ಆಗಿ ಕೆಲವು ತೊಂದರೆಗಳಾಗ್ತಿದೆ ಹೆಲ್ತು, ಅದನ್ನ ಮಾತ್ರ ನೆನೆಸ್ಕೊಂಡಾಗ ಅಯ್ಯೋ ನಾನು ಬದುಕಬೇಕು, ನಾನು ಕೋವಿಶೀಲ್ಡ್ ಹಾಕ್ಸ್ಕೊಬಿಟ್ನಲ್ಲ ಅಂತ ಭಯ ಆಗ್ತೈತೆ.
Be careful friends. Cold ಅಂದರೆ ಫ್ರಿಜ್ಜಲ್ಲಿ ಜ್ಯೂಸ್ ಇಟ್ಕೊಂಡು ಐಸ್ ಕ್ಯೂಬ್ಸು ಐಸ್ ಕ್ರೀಮ್ಸ್ ಏನೋ ತಿನ್ನಬಾರ್ದಂತೆ. ನನಗೂ ಬೆಳಗ್ಗೆ ತಾನೇ ಗೊತ್ತಾಯ್ತು ಈ ವಿಷಯ. ಜಾಸ್ತಿ ಕೋಲ್ಡ್ ಐಟಮ್ಸ್ ತಿನ್ನೋದ್ರಿಂದ ರಕ್ತ ಹೆಪ್ಪುಗಟ್ಟಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಆದಷ್ಟು ಕೋಲ್ಡ್ ಐಟಮ್ಸ್ ಏನು ತಿನ್ನಬೇಡಿ. ಬೇಸಿಗೆ ಅಂದ್ಬಿಟ್ಟು ಕೋಲ್ಡ್ ಐಟಮ್ಸ್ ನಮ್ಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಪ್ಲೀಸ್ ಅವಾಯ್ಡ್ ಮಾಡ್ಕೊಳ್ಳಿ. ಮಣ್ಣಿನ ಮಡಕೆ ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನೇನು ಗಡಿಗೆನೋ ಏನೋ ಅಂತಾರೆ, ಅದರಲ್ಲಿ ಅದು ತಗೊಬಂದು ನೀರು ಇಟ್ಕೊಂಡು ಕುಡೀರಿ, ಅದೇನು ಎಫೆಕ್ಟ್ ಆಗಲ್ಲ. ಪ್ಲೀಸ್ ಕೋಲ್ಡ್ ಐಟಮ್ಸ್ ಏನು ತಿನ್ ತಿನ್ಬೇಡಿ. ನಾವ್ ಎರಡನೇ ಸಲ ಕೋವಿಶೀಲ್ಡ್ ಹಾಕ್ಸ್ಕೊಂಡ್ವಲ್ಲ, ಗೊತ್ತಾಯ್ತಾ ಅದ್ರ ಬಗ್ಗೆ?
ಹ್ಞೂ ಅದಕ್ಕೆ ನಾನು ತಲೆನೋವು ಬರೋದು.
ತಲೆನೋವಲ್ಲ ಅದು, ಕೋವಿಶೀಲ್ಡ್ ಹಾಕ್ಸ್ಕೊಂಡಿದೀವಲ್ಲ ಅದು ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿದೆ ಅಂತೆ.
ಹ್ಞೂ
ಕೋಲ್ಡ್ ಐಟಮ್ಸ್ ತಿನ್ಬಾರ್ದಂತೆ, ಫ್ರಿಜ್ ಐಟಮ್ಸ್. ನೀನು ಕೋಲ್ಡ್ ಆಗೈತೆ ಮಜ್ಜಿಗೆ ತಂದಿದ್ಯಾ ಯಾರು ಫ್ರಿಜ್ಜಲ್ಲಿ ಇಕ್ಕಿಡ್ ಇಟ್ಟಿರೋದ್ನ?
ಮಜ್ಜೆ ಕುಡ್ದೇನ ಅದು.
ನಿನಗ್ ತಲೆನೋವು ಕೊರೋನಾಗ್ ಮುಂಚೆಯಿಂದ ಐತೆ, ಮದುವೆದಾಗಿಂದ ಐತೆ, ಜೊತೆಲೇ ಬಂದೈತಲ್ಲ ತಲೆನೋವು. ಏ wire man, wire man, current man, bulb ಹೋಗಿರ್ಬೇಕು ಬಿಡು. ಹತ್ತು ತಾನೇ ಇಲ್ಲ ಅಂದ್ರೆ ಬಲ್ಪೆ ಹೋಗೈತೆ ಪಕ್ಕ. ನೆನ್ನೆ ಬಿರಿಯಾನಿ ತಂದಿತ್ತು ಶಿವ, ಅದು ತಿಂದಾಗಿಂದ ಬಿರಿಯಾನಿ ಮೇಲೆ ಕುಷ್ಕ ಮೇಲೆ ಆಸೆನೇ ಹೋಯ್ತು, ಅಷ್ಟು ಕೆಟ್ಟದಾಗಿತ್ತು. ಫುಲ್ ತಿನ್ಬಿಟ್ಟು ವಾಮಿಟ್ ಮಾಡಿದ್ದೀನಿ. ಅದು ಮೂರ್ ದಿನ ಸ್ಟಾಕ್ ಕುಷ್ಕ ಅನ್ಕೊಳ್ತೀನಿ.
ಹ್ಞೂ
ಟಾಮ್, ನೀನ್ ಕೋವಿಶೀಲ್ಡ್ ಹಾಕ್ಸ್ಕೊಂಡ? ಒಳಗೆ ನೋಡಿ, ಪಾತ್ರೆ ಎತ್ಕೊಬತ್ತೀನಿ. ಫ್ರೆಂಡ್ಸ್, ತುಂಬಾ ಜನರದ್ದು ಬರ್ತಡೇಗಳು ಮಿಸ್ ಆಗಿದೆ. ಒಂದು, ಎರಡು, ಮೂರನೇ ತಾರೀಕು, ಇವತ್ತು ಮೂರು, ಮೂರ್ ದಿನ ಮಿಸ್ ಆಗಿದೆ. ಆದ್ರೂ ಪರವಾಗಿಲ್ಲ, ಇವತ್ತು ವಿಶ್ ಮಾಡ್ತಾ ಇದೀವಿ, ಏನು ಅನ್ಕೋಬೇಡಿ. ಅಂದ್ರೆ ಲೆಂತಿ ವಿಡಿಯೋ ಆಗ್ತಿತ್ತು ವಿಶ್ ಮಾಡೋಣ ಅಂದ್ರೆ, ಇಲ್ಲ ಶಿವ ಇರ್ತಾ ಇರ್ಲಿಲ್ಲ, ಶಿವ ಹತ್ರನೇ ವಿಶ್ ಮಾಡ್ಸಕ್ ತುಂಬಾ ಜನ ಹೇಳಿದ್ರಲ್ಲ, ಹಾಗಾಗಿ ವಿಶ್ ಮಾಡೋದು ಮಿಸ್ ಆಯ್ತು, ಸಾರಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ಫ್ರೆಂಡ್ಸ್ ಕಮೆಂಟ್ ಮಾಡಿದ್ದಾರೆ ಇವತ್ತು, ಯಾಕೆ ಒಂದು ಎರಡು ದಿನ ಒಬ್ಬರನ್ನೇ ಬಿಟ್ಬಿಟ್ಟು ಹೋಗ್ತೀರಾ ಅಂತ ಜಾಗದಲ್ಲಿ ಅಂತ, ನಿಮ್ಗೇನ್ ಬುದ್ಧಿ ಇಲ್ವಾ, ಹೆಣ್ಮಕ್ಳ ಬೆಲೆ ಗೊತ್ತಿಲ್ವಾ, ಅಕ್ಕ ತಂಗಿರಿಲ್ವಾ, ಹಿಂಗೆಲ್ಲ ಕಾಮೆಂಟ್ ಮಾಡೋರೆ.
ಎಲ್ಲ ತರಬಿಟ್ಟಾಳೆ.
<laughs> ಇದೆಲ್ಲ ನನ್ನ ಮನ್ಸಿನ ಮಾತು. ನಮ್ ಫ್ರೆಂಡ್ಸ್ ಕೇಳಿದ್ದು, ಅಂತ ಜಾಗದಲ್ಲಿ ಒಬ್ಬರನ್ನೇ ಬಿಟ್ಬಿಟ್ಟು ಹೋಗ್ತಾರೆ, ಎಷ್ಟು ಧೈರ್ಯ ಶಿವಣ್ಣನ್ಗೆ, ನೀವ್ ಹೆಂಗಿರ್ತೀರಾ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅಂತ ಕೇಳಿದ್ರು.
ಸರಿ
ಸರಿ ಅಲ್ಲ ಹೇಳು, ಇನ್ಮೇಲೆ ಬಿಟ್ಬಿಟ್ಟು ಹೋಗಲ್ಲ, ಹೋದ್ರೆ ಕರ್ಕೊಂಡು ಹೋಗ್ತೀನಿ.
ಹೇಳಿ. ಹ್ಞೂ ಕರ್ಕೊಯ್ತೀನಿ.
ಜೋರಾಗಿ ವಾಯ್ಸ್ ಬರ್ಬೇಕು. ಹ್ಮ್ ಸುಷ್ಮಾ ರಾಮಕೃಷ್ಣ ಅವ್ರದ್ದು ಹನ್ನೆರಡನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ, ಈ ಆನಿವರ್ಸರಿ ಮೇ ಈ ತಿಂಗಳಲ್ಲೇ.
ಹೇಳ್ಬೇಕು.
Happy wedding anniversary
Happy wedding anniversary.
Sushma Ramakrishna ಅವ್ರಿಗೆ ಇಬ್ಬರಿಗೂ, ಇಬ್ಬರದೇನೆ ಆನಿವರ್ಸರಿ, ಹಂಗಾಗಿ ಇಬ್ಬರಿಗೂ. ಅನ್ನಪೂರ್ಣ ಬಿ ಎಚ್ ಅವ್ರದ್ದು ಐದನೇ ತಾರೀಕು wedding anniversary.
Happy anniversary.
ಜಾನು ಫೋರ್ತ್ಗೆ ಬರ್ತಡೆ ನಾಳೆನೆ.
Happy birthday Janu.
ಜಾನು ಅಂತೇಳು. ಹ್ಮ್ ಒಬ್ರು ಇದು ಬ್ರದರ್ ಅನ್ಕೊಳ್ತೀನಿ, ಸಿಸ್ಟರ್ ಬ್ರದರ್ ಗೊತ್ತಿಲ್ಲ. I D name Nagaraj ಅಂತಿತ್ತು. ಅವ್ರ ತಮ್ಮ ಆರ್ಮಿಲಿ ಇದ್ದಾರಂತೆ, ಅವ್ರು ಏಳನೇ ತಾರೀಕು ಬರ್ತಡೆ ಅಂತೆ. ಆದ್ರೆ ಅವ್ರ ತಮ್ಮನ ಹೆಸರೇ ಮೆನ್ಷನ್ ಮಾಡ್ಲಿಲ್ಲ, ಬೇಜಾರಾಯ್ತು. ಛೇ, ಆರ್ಮಿಲಿ ಇದ್ದಾರೆ, ವಿಶ್ ಮಾಡಕ್ಕಾಗ್ತಿಲ್ಲ ಅಂತ. ಅವ್ರಿಗೆ ಒಳ್ಳೇದಾಗ್ಲಿ, ಯಾಕಂದ್ರೆ ನಮ್ಮನ್ನೆಲ್ಲ ಕಾಪಾಡ್ತಿರೋದೇ ಅವರು. ಆ ಇನ್ನ ನೂರು ವರ್ಷ ಖುಷಿಯಾಗಿರ್ಲಿ ಅವರು. ಇದೇ ತರ ನೂರು ವರ್ಷ ಬರ್ತಡೆ ಮಾಡ್ಕೊಳ್ಳಿ.
Happy birthday.
Lakshmi hi.
Hi.
Spoorthi Vasantha ಅವರು hi.
Hi.
Punyashree hi.
Hi.
ನೀನ್ ಓದು.
Divya Basappa Basava hi.
Basappa, Divya Basava hi.
Dikshit Ashwini hi.
Ritiksha Ashwini,
Ritiksha Ashwini hi.
Ritiksha Ashwini,
Ritiksha
Ritiksha Ashwini ಅಂತ ಹೇಳು.
Ritiksha Ashwini hi.
Hi. Shakuntala ಮತ್ತೆ ಸಂತೋಷ್ ಅವ್ರದ್ದು ಒಂದನೇ ತಾರೀಕು anniversary. Sorry sister, sorry for late wishes. Happy wedding anniversary. ನೂರು ವರ್ಷ ಖುಷಿಯಾಗಿರಿ ಗಂಡ ಹೆಂಡತಿ. ನಂದನ ಅವ್ರದ್ದು ಆರನೇ ತಾರೀಕು ಬರ್ತಡೆ. ಅವ್ರ ತಂಗಿ ಮಗಂದು, ಒಬ್ರು ಸಿಸ್ಟರ್ ಅವ್ರ ತಂಗಿ ಮಗಂದು. Hi Nandana, wish.
Happy birthday.
Pooja hi.
Hi.
Vijayalakshmi Vishwanath ಅವ್ರದ್ದು ಒಂದನೇ ತಾರೀಕು wedding anniversary. Sorry late wishes. ನೂರು ವರ್ಷ ನೀವು ಖುಷಿಯಾಗಿರಿ, ಒಳ್ಳೇದಾಗ್ಲಿ ನಿಮ್ಗೆ. ಇದಲ್ ಸೋನಿಯಾ ಅವ್ರದ್ದು ಏಳನೇ ತಾರೀಕು wedding anniversary. Idal Sonia, happy wedding anniversary ನಿಮ್ಮಿಬ್ಬರಿಗೂ. ನಿಹಾಲ್ ಅವ್ರದ್ದು ಒಂದನೇ ತಾರೀಕು birthday.
Happy birthday.
Sorry for late wishes. ನೂರು ವರ್ಷ ಖುಷಿಯಾಗಿರೋ ಮಗನೇ ಮಗನೇ ಅಂತ ಇದ್ದೀನಿ, ಚಿಕ್ಕ ಪಾಪು ಅನ್ಕೊಂಡಂಗಂತ ಇದ್ದೀನಿ. ಪ್ರಮೀಳಾ ಗಂಗಾಧರ್ ಅವ್ರದ್ದು ಹದಿನೆಂಟನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ.
Happy wedding anniversary.
ಜೋರಾಗಿ ಹೇಳಪ್ಪೆ.
Happy wedding anniversary.
ಇಲ್ಲಿ ನೀನ್ ಹೇಳಿದ ತಕ್ಷಣ ಅವ್ರ ವೆಡ್ಡಿಂಗ್ ಆನಿವರ್ಸರಿ ಹಂಗೆ ಭಯ ಬಿದ್ಬಿಡ್ಬೇಕು, ಆನಿವರ್ಸರಿ ದಿನ ಶಿವಣ್ಣ ವಿಶ್ ಮಾಡೈತೆ ಅಂತ.
Shobha Shobha hi.
Shobha Sheetal ಅವ್ರದ್ದು ಮೂರನೇ ತಾರೀಕು ಬರ್ತಡೆ ಇವತ್ತು.
Happy birthday.
Happy birthday Sheetal.
Lavanya
Lavanya ಅವ್ರದ್ದು ಐದನೇ ತಾರೀಕು ವೆಡ್ಡಿಂಗ್ ಆನಿವರ್ಸರಿ. ನಿಮ್ಮ ಹಸ್ಬೆಂಡ್ ಹೆಸರೇ ಹೇಳಿಲ್ಲ ನೀವು. Happy wedding anniversary sister, ನೂರು ವರ್ಷ ಖುಷಿಯಾಗಿರಿ.
happy wedding anniversary.
ಭವಾನಿ ಹಾಯ್.
Hi.
Nagaveni ಅವ್ರಿಗೆ ಹಾಯ್.
Hi.
Prajith ಅವ್ರದ್ದು ಇಪ್ಪತ್ತಾರನೇ ತಾರೀಕು ಬರ್ತಡೆ.
Happy birthday.
ನವ್ಯ ಅವ್ರದ್ದು ಎರಡನೇ ತಾರೀಕು birthday. Sorry for late wishes sister.
Happy birthday.
Sister ಮಗುನ ಗೊತ್ತಿಲ್ಲ ನವ್ಯ. ಶಾಂತ, ಉಷಾ, ಕೌಂದು, ಪ್ರಕೃತಿ ಇವರು ಇಷ್ಟು ಜನಕ್ಕೆ ಹಾಯ್ ಹೇಳ್ಬೇಕಂತೆ.
Hi.
ಇವರೆಲ್ಲರೂ ವಿಡಿಯೋಸ್ ನೋಡ್ತಾರಂತೆ. Thank you so much. ಇದು ಒಬ್ರು ಅನ್ ಇವರು ಮೋನಿಕಾ ಅನ್ಸುತ್ತೆ, ಐಡಿನೇ ಮರ್ತ್ಬಿಟ್ಟಿದೀನಿ. ನಿಮ್ ಮಗಳು ವಿಶ್ ಮಾಡಕ್ ಹೇಳಿದ್ದು ಮಾಲಾಬಾಯಿ ಅಂತ ಅವ್ರ ಹೆಸರು. ಇದು ಅವರಮ್ಮ.
Hi.
Daily ಅವ್ರು ನಮ್ಮ ವಿಡಿಯೋಸ್ ನೋಡ್ತಾರಂತೆ. Thank you so much ನಿಮ್ ಸಪೋರ್ಟ್ಗೆ. ಪೂರ್ವಿ ಅವ್ರದ್ದು ನಾಲ್ಕನೇ ತಾರೀಕು ಬರ್ತಡೆ.
Happy birthday.
ಮತ್ತೆ ಇದು ಅವ್ರ ಮಗು ದಿವ್ಯಾ ಕುಮಾರ್ ಅವ್ರದ್ದು ಮಗು ಪೂರ್ವಿ. ಇವ್ರದ್ದು ದಿವ್ಯಾ ಮತ್ತೆ ಕುಮಾರ್ ಅವ್ರದ್ದು ಐದನೇ ತಾರೀಕು wedding anniversary.
Happy wedding anniversary.
Happy anniversary sister, ನೂರು ವರ್ಷ ಖುಷಿಯಾಗಿರಿ. ಈ ಸಲ ಕಾಸ್ಟ್ಲಿ ಗಿಫ್ಟ್ ಕೇಳಿ ನಿಮ್ ಗಂಡನ ಹತ್ರ. ಇಷ್ಟೇ ಫ್ರೆಂಡ್ಸ್, ತುಂಬಾ ಜನ ವಿಶ್ ಮಾಡಿ ಅಂತ ಹೇಳಿದೀರಾ, ಹೆಸರೇ ಹಾಕ್ಲಿಲ್ಲ ಅಂತವ್ರದ್ದೆಲ್ಲ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು I D name ಸಹ ಕಾಣಲ್ಲ ಅವ್ರದ್ದು. ಹಂಗಾಗಿ ಸಾರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ.
ಲಾಸ್ಟಾಗಿ ಏನು ಹೇಳ್ತೀನಿ ನಮ್ಮ ಫ್ರೆಂಡ್ಸ್ಗೆ?
ಆಯ್.
ಆಯಲ್ಲ, ಏನಾದರೂ ಹೇಳು.
ಏನು ಹೇಳೋದಿಲ್ಲ.
ಏನಿಲ್ಲ, ಮೂಕ ವಿಸ್ಮಿತ.
ಬಾಯ್.
<laughs> ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. Bye friends.